shivamogga ದ ಹೃದಯ ಭಾಗದಲ್ಲಿರುವ ಅಲ್ಲಮಪ್ರಭು ಮೈದಾನ ಹಾಗೂ ನೆಹರು ಕ್ರೀಡಾಂಗಣದಲ್ಲಿ ಬೆಳಗಿನ ವಾಯುವಿಹಾರ ನಡೆಸುವ ಜನಸಾಮಾನ್ಯರನ್ನು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಿವೈಆರ್ ಭೇಟಿ ಮಾಡಿ ತಮ್ಮ ಅತ್ಯಮೂಲ್ಯ ಮತವನ್ನು ಕಮಲದ ಗುರುತಿಗೆ ನೀಡುವ ಮೂಲಕ ಹೆಚ್ಚಿನ ಮತಗಳ ಅಂತರದಿಂದ ವಿಜಯ ಸಾಧಿಸಲು ಸಹಕಾರ ನೀಡುವಂತೆ ಕೇಳಿಕೊಂಡರು. ನಂತರ ಹೊಳೆ ಬಸ್ ನಿಲ್ದಾಣದಲ್ಲಿ ನಿತ್ಯ ವ್ಯಾಪಾರ ಮಾಡುವ ಬೀದಿ ಬದಿ ವ್ಯಾಪಾರಸ್ಥರನ್ನು ಹಾಗೂ ಕಟ್ಟಡ ಕೂಲಿ ಕಾರ್ಮಿಕರನ್ನು ಭೇಟಿ ಮಾಡಿ ಮತಯಾಚಿಸಿದರು. ಸ್ಥಳೀಯ ಬಿಜೆಪಿ ಮುಖಂಡರು ಈ ವೇಳೆ ಸಾಥ್ ಕೊಟ್ಟಿದ್ದರು.
ಈಗ ಸಿಗ್ತಾರೆ.
ರಾಹುಲ್ ಭಾಯ್, ರಾಹುಲ್ ಭಾಯ್, ರಾಹುಲ್ ಜಿ.
ನೋಡ, ಅದೆಲ್ಲ
ಅಣ್ಣ ಇಲ್ಲೊಂದು ಟೀಮ್ ಇದೆ ಅಣ್ಣ, ಇಲ್ಲೊಂದು ಟೀಮ್.
ಡೈಲಿ ಈವ್ನಿಂಗ್ ಇನ್ನೊಂದು ವೀಕ್ ಇದೆ, ಏಟ್ ಏಟ್ ಡೈಲಿ ಈವ್ನಿಂಗ್ ಒಂದು ಟೀಮ್ ಮಾಡಿಕೊಂಡು ಎಲ್ಲೆಲ್ಲಿ ನಿಮ್ಮ ಇನ್ಫ್ಲುಯೆನ್ಸ್ ಸಿಂಗರ್ ಪಿಕ್
shivamogga ಲೋಕಸಭಾ ಕಣ ದಿನ ದಿನಕ್ಕೆ ರಂಗೇರ್ತಾ ಇದ್ದು, shivamogga ದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಕೆಎಸ್ ಈಶ್ವರಪ್ಪ, ಬಿಜೆಪಿಯಿಂದ ಬಿವೈ ರಾಘವೇಂದ್ರ ಹಾಗೂ ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಕಣದಲ್ಲಿ ಇದ್ದಾರೆ. ಇನ್ನು ಮತಬೇಟೆಯು ಜೋರಾಗಿದ್ದು, ಬೆಳಗ್ಗೆ ರಾತ್ರಿ ಎನ್ನದೇ ಅಭ್ಯರ್ಥಿಗಳು ಕಾಲಿಗೆ ಚಕ್ರ ಕೊಂಡ ಚಕ್ರ ಕಟ್ಟಿಕೊಂಡಂತೆ ಕ್ಷೇತ್ರ ಸಂಚಾರದಲ್ಲಿ ನಿರತರಾಗಿದ್ದಾರೆ. ಇಂದು shivamogga ದ ಹೃದಯ ಭಾಗದಲ್ಲಿರುವ ಅಲ್ಲಮಪ್ರಭು ಮೈದಾನ ಹಾಗೂ ನಗರದ ನೆಹರು ಕ್ರೀಡಾಂಗಣದಲ್ಲಿ ಬೆಳಗಿನ ವಾಯುವಿಹಾರ ನಡೆಸುವ ಜನಸಾಮಾನ್ಯರನ್ನ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಬಿವೈಆರ್ ಭೇಟಿ ಮಾಡಿ ಮತಯಾಚನೆ ಮಾಡಿದ್ದಾರೆ. ತಮ್ಮ ಅತ್ಯಮೂಲ್ಯ ಮತವನ್ನ ಕಮಲದ ಗುರುತಿಗೆ ನೀಡುವ ಮೂಲಕ ಹೆಚ್ಚಿನ ಮತಗಳ ಅಂತರದಿಂದ ವಿಜಯ ಸಾಧಿಸಲು ಸಹಕಾರ ನೀಡುವಂತೆ ಕೇಳಿಕೊಂಡಿದ್ದಾರೆ. ತದನಂತರ ಹೊಳೆ ಬಸ್ ನಿಲ್ದಾಣದಲ್ಲಿ ನಿತ್ಯ ವ್ಯಾಪಾರ ಮಾಡುವ ಬೀದಿ ಬದಿ ವ್ಯಾಪಾರಸ್ಥರನ್ನು ಹಾಗೂ ಕಟ್ಟಡ ಕೂಲಿ ಕಾರ್ಮಿಕರನ್ನು ಭೇಟಿ ಮಾಡಿ ಮತಯಾಚಿಸಿದ್ದಾರೆ. ಈ ವೇಳೆ ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಹಲವರು ಬಿವೈ ರಾಘವೇಂದ್ರ ಅವರಿಗೆ ಸಾಥ್ ಕೊಟ್ಟಿದ್ದಾರೆ.
ಮನೋರವ್ ಟ್ಯಾಪ್ ನಾನು ಏನೋ ಅಂತೂ ಎಳ್ದಾಡು ಒಂದು ಹನ್ನೆರಡು ಕೋಟಿ ಬಂದಿದೆ ಅದು.
ಅಮೌಂಟೇ ಅದು ಟ್ವೆಲ್ ಕ್ರೋರ್ಸ್. ಅಲ್ಲಿ ಟ್ವೆಲ್ ಕ್ರೋರ್ಸ್ ಇರ್ಬೋದು. ಸಹ್ಯಾದ್ರಿ ಕಾಲೇಜ್ನಲ್ಲಿ four to five crores indoor stadium ಮಾಡಿಸಿದ್ದೀವಿ. ಈ ತರ ತರುವಂತ ವಾಜ್ಪೇಯಿ ಹನ್ನೆರಡು ಬರೋದಂದ್ರೆ ಇನ್ನೂ ಒಳ್ಳೆ ಮೊತ್ತ ತರಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲೂ ಕೂಡ ಗಮನ ಕೊಡೋಣ. ಇನ್ನೂ ಇಲ್ಲಿ ಲೈವ್ಲಿ ಆಗಿ ಇಲ್ಲಿ ಒಂದು ಅಟ್ಮಾಸ್ಫಿಯರ್ ಏನು ಇಂಪ್ರೂವ್ ಮಾಡಬೇಕು, ಆ ದಿಕ್ಕಲ್ಲಿ ನೀವು ಸಲಹೆ ಕೊಡಿ, ನಾನು ಕೂಡ ಗಮನ ಕೊಡ್ತೀನಿ. ನಾನು ಅಲ್ಲಿ ಕೇಳಿದೆ, ಅಲ್ಲಿ ಕ್ಯಾಂಟೀನ್ ಅಲ್ಲಿ ಟೀ ಇಲ್ಲ ಅಂದ್ರು, ಬರೀ ದೋಸೆ ಇದೆ ಅಂದ್ರು.
ಅಣ್ಣ, ಸ್ವಲ್ಪ ಸೈಡಿಗೆ ಬರೋಣ.
ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಹೊರಡಿಸ್ಬೇಕು. ಕೊಡೋಣ, ಇಸ್ಕೊಳಪ್ಪ, ಇಸ್ಕೊಳಪ್ಪ.
ಅಣ್ಣ.
ಬಿ ವೈ ರಾಘಣ್ಣಗೆ, ಬಿ ವೈ ರಾಘಣ್ಣಗೆ.
ಎಂ ಪಿ ರಾಘಣ್ಣ ಇಲ್ಲ.
ಯಾವ್ದೋ ವಿಮಲ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಂಗಾಯ್ತು ಮತ್ತೆ ಅದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪ್ರತಿದಿನ ಬಂದವರಿಗೆಲ್ಲ ಹೇಳ್ಬೇಕು, ಯಾಕಂದ್ರೆ ನೀವೇ ಇಲ್ಲಿ ಜಾಸ್ತಿ ಜನ ಬರೋದು. ಪ್ರತಿದಿನ ಬಿಜೆಪಿ ಓಟ್ ಹಾಕ್ಬೇಕು, ದೇಶ ಸುತಂತ್ರವಾಗಿರ್ಬೇಕಂತ ಹೇಳ್ಬೇಕು. ಪ್ರತಿದಿನ ನಿಮ್ಮ ಹತ್ರ ಸಮಯ ಇರ್ತದೆ ಜನ ಬಂದು.
kuvempu ಇಲ್ಲ, ಇಲ್ಲಿ ನೋಡಿ, ಎಲ್ಲ ಎಲ್ಲ ಧರ್ಮಕ್ಕೂ ರೀಚ್ ಆಗುತ್ತೆ.
ಏ ಬರ್ರ. ಅಡ್ಡ ಬರ್ಬೇಡಿ ಅಣ್ಣ.
ಯಾವ್ದೋ ಜಾತಿ.
ಎರಡನೇ ಮಾತಿಲ್ಲ.
ಕೊಡಿ.